Hi hello good morning friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಬೆಳಗ್ಗೆನೇ ಸ್ವಲ್ಪ ಎಲ್ಲೋ ಹೊರಗಡೆ ಹೋಗಬೇಕಾಗಿತ್ತು. ಹಾಗಾಗಿ ಮಗಳಿಗೆಲ್ಲ ತಲೆ ಎಲ್ಲ ಬಾಚಿ, ಅವಳು ಸ್ಕೂಲ್ಗೆ ಹೋಗಬೇಕಲ್ಲ, ಎಲ್ಲಾದರೂ ಹೋಗಬೇಕು ಅಂದರೆ ಮನೇಲಿ ಕೆಲಸಗಳು ಇರುತ್ತೆ ಅಲ್ವಾ, ಮುಗಿಸ್ಕೊಟ್ಟೇ ಹೋಗಬೇಕು. ಸೊ ಹಾಗಾಗಿ ನಾನು ಅವಳಿಗೆಲ್ಲ ತಲೆ ಎಲ್ಲ ಬಾಚಿ ಅವಳಿಗೆಲ್ಲ ಟಿಫನ್ ಎಲ್ಲ ರೆಡಿ ಮಾಡಿ, ನಾನು ಕೂಡ ಒಂದು ಜಸ್ಟ್ ಒಂದು ಟೂ ಮಿನಿಟ್ಸ್ ಬ್ರೇಕಲ್ಲಿ ಹಾಗೆ ಒಂದು ವಾಟರ್ ಕುಡ್ಕೊಂಡು, ಬೆಳಗ್ಗೆ ಎದ್ದ ತಕ್ಷಣ ನಾನು ವಾಟರ್ ಕುಡಿತೀನಿ. ಅದಕ್ಕೆ ಕ್ಯೂಬ್ಸ್ ಹಾಕಿದ್ದೀನಿ, ಯಾವುದು ಏನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ವೀಡಿಯೋ ಮಾಡ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ನೀರು ಕುಡ್ಕೊಂಡು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಒಂದು ಟೂ ಮಿನಿಟ್ಸ್ ಕುತ್ಕೊಂಡು, ಮಗಳನ್ನ ಕಳಿಸಾದ್ಮೇಲೆ ಒಂದು ಟೂ ಮಿನಿಟ್ಸ್ ಕುತ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊತಿದ್ದೆ. ರಿಲ್ಯಾಕ್ಸ್ ಎಲ್ಲ ಆಯಿತು. ನಾನು ತಿಂಡಿ ಎಲ್ಲ ರೆಡಿ ಆಗಿತ್ತು ರೆಡಿಯಾಗಿತ್ತು ಮಗನ್ನು ಎಬ್ಬಿಸಿ ಅವನು ರೆಡಿ ಮಾಡ್ಕೊಳ್ಳೋಕ್ಕೆ ಅವನು ಹೋದ. ನಾನು ಎಲ್ಲರಿಗೂ ಬಾಕ್ಸ್ ಕಟ್ಟಿ ಎಲ್ಲ ರೆಡಿ ಮಾಡಿಬಿಟ್ಟು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ನಾನು ಬಸ್ಸಲ್ಲಿ ಹೋಗೋ ಟ್ರಾವೆಲ್ ಮಾಡೋದ್ರಿಂದ ನಡ್ಕೊಂಡು ಹೋಗ್ತಾಯಿದ್ದೆ. ನನ್ನ ಫ್ರೆಂಡ್ಗೆಲ್ಲ ಬಾ ಅಂತ ಹೇಳಿದ್ದೆ, ಅವಳು ಬರ್ತೀನಿ ಅಂತ ಹೇಳಿದ್ಲು.
ಇವತ್ತು ಅಮಾವಾಸ್ಯೆ, ಶುಕ್ರವಾರ ಬೇರೆ.
ಅಲ್ಲಿ ಪಿಕಪ್ ಮಾಡ್ಕೋತೀನಿ ಬಾ ಅಂತ ಹೇಳಿದ್ಲು. ಸೊ ಹಾಗಾಗಿ ನಡ್ಕೊಂಡು ಹೋಗ್ತಾಯಿದ್ದೀನಿ.
ಮನೇಲಿ ಲೇಟು, ಮಕ್ಳನ್ನ ಬಿಟ್ಟು ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ.
ಎಲ್ಲಿಗೆ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ ಬನ್ನಿ. ಬಟ್ ಮಾತಾಡಬೇಕಾದಾಗ ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕು ಅನ್ನಿಸ್ತಿದೆ.
ಅಪ್ಪು ನಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ಸಾಕಾಗತ್ತೆ.
ಸೊ ಹಾಗಾಗಿ ಇವತ್ತು ನನ್ನ ವೀಡಿಯೋದಲ್ಲಿ ನಾನು ಒಂದು ಟಾಪಿಕಲ್ಲಿ ಒಂದು ಟಾಪಿಕ್ ಬಗ್ಗೆ ಮಾತಾಡ್ಕೊಂಡು ಹೋಗ್ತಿರ್ತೀನಿ.
ಬೆಳಗ್ಗೆ ವಾಕಿಂಗ್.
ಬಟ್ ಇದು ರಿಲೇಟೆಡು ಅಂತ ನೀವು ಅಂದ್ಕೊಂಡಿದ್ರೋ ಇಲ್ವೋ ಗೊತ್ತಿಲ್ಲ, ಬಟ್ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತೀನಿ. ಆ ಟಾಪಿಕ್ ಏನಪ್ಪ ಅಂದರೆ ಫ್ರೆಂಡ್ಶಿಪ್ ಬಗ್ಗೆ.
ಇಲ್ಲೆಲ್ಲೂ ಇಲ್ಲ, ದಾಸರಳ್ಳಿಗೆ ಹೋಗ್ಬೇಕು. ಇದ್ರ ಹತ್ರ ಚೆಲ್ಲಿಗೆ ಇದೇನು ಪವಿತ್ರ ಪ್ಯಾರಡೈಸ್ ಮುಂದೆ ಕೆ ಎಚ್ ಬಿ ಕಾಲೋನಿ, ಅಲ್ಲೇ ಹೋಗ್ಬೇಕು.
ಫ್ರೆಂಡು ಗಾಡಿ ತಂದಿದ್ಲು. ಸಾಯಂಕಾಲ ಲೇಟ್ ಆದರೆ ಹೋಗೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ನಾವು ಅಲ್ಲೇ ಸ್ಟಾರ್ಟ್ಲೈಟ್ ಪಾರ್ಕಿಂಗಲ್ಲೇ ಪಾರ್ಕಿಂಗ್ ಮಾಡಿಬಿಟ್ಟು, ಪಾರ್ಕಿಂಗಿಂದ ಬಂದು ನಾನು ಟಿಫನ್ ಮಾಡ್ಕೊಂಡು ಬಂದಿದ್ದೆ, ಬೆಳಗ್ಗೆನೇ ಮಾಡಿದ್ದೆ ಅಂತ ಹೇಳಿದ್ನಲ್ಲ. ಸೊ ನಾನು ಲೇಟ್ ಆಗಿಬಿಡುತ್ತೆ ಅಂತ ತಿನ್ಕೊಂಡು ಬಂದಿದ್ದೆ. ನನ್ನ ಫ್ರೆಂಡ್ ಟಿಫನ್ ಮಾಡಿರಲಿಲ್ಲ, ಹಂಗಾಗಿ ಅವಳು ನಾನು ಟಿಫನ್ ತೊಗೋತೀನಿ ಅಂತ ಹೇಳಿದ್ರು. ಸರಿ ನೀನು ತೊಗೊಳಮ್ಮ, ನಾನು ಕಾಫಿ ತೊಗೋತೀನಿ ಸಾಕು, ನಂಗೆ ಟಿಫನ್ ಬೇಡ ಅಂತ ಹೇಳಿದೆ. ಹೇಗಿದ್ರು ಕೂಡ ನಾನು ಉಪ್ಪಿಟ್ಟು ತಿನ್ಕೊಂಡು ಬಂದಿದ್ನಲ್ಲ, ಉಪ್ಪಿಟ್ಟು ಮಾಡಿದ್ದೆ ಇವತ್ತು. ಸೊ ಹಂಗಾಗಿ ಸ್ವಲ್ಪ ಕಾಫಿ ಕುಡಿದ್ರೆ ಒಂದು ಸ್ವಲ್ಪ ಏನೋ ಅನಿಸಲ್ಲ ಅಂದ್ಬಿಟ್ಟು ಕಾಫಿ ತೊಗೊಂಡೆ.
ತಿಂಡಿ ತಿನ್ಕೊಂಡು ಹೋಗ್ಬೇಕು.
ನಾನು ಕಾಫಿ ತೊಗೊಂಡೆ, ಅವ್ರು ಬಂದರು ವಡೆ ತೊಗೊಂಡ್ರು.
ಇಲ್ಲ ಬೇಡ ಬೇಡ, ಬೇಕಾದರೆ ನಾನೇ ತಿನ್ಬಿಡ್ತೀನಿ ತಗೊಂಡು.
ಅವರೆಲ್ಲ ಟಿಫನ್ ಮುಗಿಸ್ಕೊಂಡ್ರು. ನಾನು ಹಂಗೆ ಮಾತಾಡ್ತಾ ಮಾತಾಡ್ತಾ ಕಾಫಿ ಕುಡ್ಕೊಂಡು ಮಾತಾಡ್ತಿದ್ದೆ. ಒಂದ್ರ ಬಗ್ಗೆ ಹೇಳಬೇಕು ಅಂದ್ಕೊಂಡು ಮಾತಾಡ್ತಿದ್ದೆ ನಾನು ನನ್ನ ಫ್ರೆಂಡು. ಬಟ್ ಅದು ಪಬ್ಲಿಕಲ್ಲಿ ಹೇಳಬೇಕೋ ಬೇಡವೋ ಅನ್ನೋದು ಗೊತ್ತಿಲ್ಲ ನನಗೆ. ಸೊ ಕಾಫಿ ಕುಡ್ಕೊಂಡು ನಮಗೋಸ್ಕರ ಬಸ್ ಕಾಯ್ತಿತ್ತು.
ತುಂಬ ಲೇಟಾಗೋಯ್ತು.
ಎಲ್ಲಿಗೆ ಹೊರಟಿದ್ದೀವಿ ಅಂದರೆ ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ. ಅಮಾವಾಸ್ಯೆ ಆಗಿರೋದ್ರಿಂದ ನಾನು ನನ್ನ ಫ್ರೆಂಡು ತುಂಬ ದಿನದಿಂದನೇ, ಒಂದು ತಿಂಗಳಿಂದನೇ ಪ್ಲ್ಯಾನ್ ಮಾಡಿದ್ದು.
ಅಲ್ಲಿಂದ ಟೂ ವೀಲರಲ್ಲಿ ಡ್ರೈವ್ ಮಾಡಿ, ಅದಕ್ಕೆ ವೀಣವರು ಶುಗರ್ can juice.
ನನ್ನ ಫ್ರೆಂಡು ಸ್ವಲ್ಪ ಹಾಗೆ ತುಂಬ ಸುಸ್ತಾಯಿತು, ಬಾ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತಂದರು. ಫಸ್ಟ್ ಬಂದಿದ್ದ ತಕ್ಷಣವೇ ದೇವಸ್ಥಾನ ಈ ಕಡೆಯಿಂದ ಬೇರೆ ಕಡೆ ಎಂಟ್ರಿ ಇತ್ತು ಮೊದಲು, ನಾವು ಬಂದಾಗ ಈ ಥರ ಎಂಟ್ರಿ ಇರಲಿಲ್ಲ. ಸೊ ಹಂಗಾಗಿ ಜ್ಯೂಸ್ ಕುಡ್ಕೊಂಡು ಕ ಶುಗರ್ ಕ್ಯಾನ್ ಜ್ಯೂಸ್ ಕುಡ್ಕೊಂಡು ಹೋದೋ. ಹೋಗ್ತಾಯಿದ್ರೆ ರೋಡಲ್ಲಿ ಫುಲ್ಲು ಕಳಪುರಿ ಕಳಪುರಿ ಅಂತ ಕೂಗ್ತಾಯಿದ್ರು. ಸೊ ಆಮೇಲೆ ನಾವು ನೀರು ನೋಡಿದ್ವಿ, ತುಂಬ ಜಾಸ್ತಿ ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸ್ತಿತ್ತು. ಕೊಕ್ಕರೆ ಎಲ್ಲ ಇರ್ತಿತ್ತು, ತುಂಬ ಚೆನ್ನಾಗಿ ಅನ್ನಿಸ್ತಾಯಿತ್ತು. ನೋಡಿ ನಾನು ಒಂದು ಕೊಕ್ಕರೆ ವೀಡಿಯೋ ತೊಗೊಂಡಿದ್ದೀನಿ.
ಚೆನ್ನಾಗಿ ಕಾಣಿಸ್ತಿತ್ತು ವ್ಯೂವೆಲ್ಲ. ವೀಡಿಯೋ ತೊಗೊಂಬಿಡೋಣ ಫಸ್ಟು ಅಂದ್ಬಿಟ್ಟು ವೀಡಿಯೋ ತೊಗೊತಿದ್ದು. ಈ ಕಡೆಯಿಂದ ಈಗ ಸುತ್ತ ಹಾಕ್ಕೊಂಡು ಹೋಗೋ ಥರ ಇತ್ತು. ಎಲ್ಲ ರೈತರು ಬೆಳೆದಿರೋ ತರಕಾರಿಗಳೆಲ್ಲ ಹಾಕಿದ್ರು. ಬರ್ತಾ ತೊಗೊಂಬಿಡೋಣ, ಈಗ ಫಸ್ಟು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ದೇವಸ್ಥಾನಕ್ಕೆ ಹೋದೋ. ಊಟಕ್ಕೂ ಕೊಡ್ತಾಯಿದ್ರು, ಊಟ ಕೊಡ್ತಾಯಿದ್ರು. ಸರಿ, ನಾವು ಫಸ್ಟು ದೇವ್ರ ದರ್ಶನ ಮಾಡಬೇಕು ಅಂತ ಹೋದ್ವಾ. ದೇವ್ರ ದರ್ಶನ ಮಾಡಿ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಇಲ್ಲಿ ಬಂದರೆ ಮಣ್ಣು ತೊಗೊಂಡು ಹೋದರೆ ಮನೆ ಕಟ್ಟೋಕ್ಕೆಲ್ಲ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರಲ್ವ, ಸೊ ಹಂಗಾಗಿ ನಾವು ಕೂಡ ಮುಗಿಸೋ ಅಷ್ಟೊತ್ತಿಗೆ ಜಸ್ಟು ಒಂದು ಫೈವ್ ಮಿನಿಟ್ಸ್ ಮಿಸ್ ಆಗಿಬಿಟ್ಬಿಡ್ತಿತ್ತು.
ದೇವರೇ ಕಾಣಿಸಲ್ಲ ಹನುಮಂತ.
ಅಲ್ಲಿ ನಾವು ಮಣ್ಣು ತೊಗೊಂಡು ಮಣ್ಣು ತೊಗೊಂಡು ಹನ್ನೊಂದು ಪ್ರದಕ್ಷಿಣೆ ಹಾಕೋಕ್ಕೆ ಹೇಳಿದ್ರು.
ಹ್ಞೂ
ಹನ್ನೊಂದು ಪ್ರದಕ್ಷಿಣೆ ಹಾಕಿ ಮಣ್ಣು ತೊಗೊಂಡು ಮೂರಡಿ ಮಣ್ಣು ತೊಗೊಂಡು ಹನ್ನೊಂದು ಪ್ರದಕ್ಷಿಣೆ ಹಾಕಬೇಕು. ಅದನ್ನ ಹಿಡ್ಕೊಂಡು ಮನಸ್ಸಲ್ಲಿ ಏನು ಅನ್ಸ್ಕೊತೀವೋ, ಮನೆ ಕಟ್ಟಬೇಕಾ, ಸೈಟ್ ತೊಗೋಬೇಕಾ ಅಂತ ನೆನಪಿಸ್ಕೊಂಡು ಅದ್ರದ್ದೇ ಇದು ಮಾಡಿಕೊಂಡು ಅದೇ ಜಪ ಮಾಡಿಕೊಂಡು ಹನ್ನೊಂದು ಪ್ರದಕ್ಷಿಣೆ ಹಾಕಬೇಕು. ಹನ್ನೊಂದು ಪ್ರದಕ್ಷಿಣೆ ಹಾಕಿ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಿದ್ರು, ಇನ್ನೂ ಇತ್ತು. ಸರಿ ಬನ್ನಿ ಸ್ವಲ್ಪ ತಿನ್ಕೊಂಡು ಹೋಗೋಣ ಪ್ರಸಾದ ಅಂದ್ಕೊಂಡು ಬಂದು ಪ್ರಸಾದ ಅಲ್ಲಿ ಇದಿತ್ತು ಅನ್ಸುತ್ತೇನು, ಟೊಮೊಟೊ ಬಾತ್ ಕೊಟ್ಟಿದ್ರು, ಚೆನ್ನಾಗಿತ್ತು.
ಹೋಗ್ತಾ ಇರು, ಇನ್ನೂ ಇತ್ತಲ್ಲ.
ಸ್ವಲ್ಪ ತಿಂದ್ಕೊಂಡು ಅಮಾವಾಸ್ಯೆ ಆಗಿರೋದ್ರಿಂದ ನನ್ನ ಫ್ರೆಂಡು ನಾನು ತಡೆ ಒಡ್ಸ್ಕೋಬೇಕು ಅಂತ ಹೇಳಿ ನಾವು ಉಕ್ಕುಡು ಮಾರಮ್ಮನಿಗೆ ಹೋಗೋಣ ಹಂಗೆ ಅಂತ ಹೇಳಿದ್ರು.
ಅವತ್ತು ನೀವೊಂದು ಇಷ್ಟೊಂದು ದುಡ್ಡು. ಹ್ಞೂ ಎಲ್ಲ ಅದರಲ್ಲೇ ಕೊಡ್ತಾರೆ.
ನಾವು ಟೂ ವೀಲರಲ್ಲಿ ಬಂದಿದ್ವಲ್ಲ, ಸೊ ಹಂಗಾಗಿ ಆಯಿತು ಹೋಗೋಣ ಅಂದ್ಕೊಂಡು ನಾವು ಉಕ್ಕುಡು ಮಾರಮ್ಮಂಗೆ ಬಂದು. ಅಲ್ಲಂತೂ ತುಂಬ ಅಂದರೆ ತುಂಬ ರಶ್ ಇತ್ತು. ಬೆಳಗಿನ ಜಾವ ಮೂರು ಗಂಟೆಗೆ ದರ್ಶನ ಸ್ಟಾರ್ಟಾಗಿ ರಾತ್ರಿ ಹನ್ನೊಂದು ಗಂಟೆವರೆಗೂ ದರ್ಶನ ಇರುತ್ತಂತೆ.
ಏ ಅಲ್ಲಿ ತಗೋಬೋದು.
ಫುಲ್ ರಶ್ಶು, ಹೆವಿ ರಶ್ ಇತ್ತು. ದೇವ್ರ ದರ್ಶನ ಮಾಡೋಕ್ಕಾಗಲ್ಲ ನಾವು. ಟು ಮಾಮೂಲಿ ಇದ್ದರೂ ಟಿಕೆಟ್ ತೊಗೊಂಡು ಹೋದ್ರೂ ತುಂಬ ರಶ್ ಇದ್ದರು. ಹಾಗಾಗಿ ನಾವಿಲ್ಲ ಈಚೆನೇ ನೋಡ್ಕೊಂಡು ಕೈ ಮುಕ್ಕೊಳ್ಳೋಣ, ಒಳಗೆ ಹೋಗೋದು ಬೇಡ, ಫಸ್ಟು ತಡೆ ಅಂತೂ ಒಡೆಸ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ತಡೆ ಒಡೆಸ್ಕೊಳ್ಳೋಣ ಅಂತ ಹೋದ್ವು.
ಹೋ ಹ್ಞೂ
ಇಲ್ಲಂತೂ ತಡೆ ಒಡೆಸ್ಬೇಕಾದಾಗ ಎಷ್ಟು ಚೇಂಜು ಎಷ್ಟು ದುಡ್ಡು ತಂದರೂ ಕಾವಡೆ ಇದು ಮಾಡ್ತಾರಲ್ಲ, ತಲೆ ಮೇಲೆ ಇಕ್ತಾರಲ್ಲ, ಅವ್ರು ಸಿಕ್ಬಿಟ್ಟು ನಮ್ಗೆ ಹೆಂಗೆ ಯಾಮಾರಿಸ್ಬಿಟ್ರು ಅಂದರೆ ಒಂದು ಕ್ಷಣ ಯಾಮಾರಿಸ್ಬಿಟ್ರು.
ಹ್ಞೂ ಒಬ್ರು ಸಾಕಾಗಲ್ಲ. ಏನಮ್ಮ ಬಾ, ಅಲ್ಲಿ ಹೋಗೋಣ ಬಾ.
ಅದು ಯಾವ ಥರ ಯಾಮಾರಿಸಿದ್ರು ಅಂತ ಹೇಳ್ತೀನಿ. ಸರಿ, ಇದಕ್ಕೆ ಅದಕ್ಕೆ ಮುಂಚೆ ತಡೆ ಒಡೆಸ್ಕೊಳ್ಳೋಣ, ತಡೆ ಸಾಮಾನು ತೊಗೊಳ್ಳೋಣ ಅಂತ ಹೋದ್ವಾ. ತಡೆ ಸಾಮಾನೆಲ್ಲ ತೊಗೊಂಡು ತೊಗೊಂಡಾದ್ಮೇಲೆ ಹೋದರೆ ಅಲ್ಲೂ ಫುಲ್ಲು ಕ್ಯೂ ಇತ್ತು. ಸರಿ ಇರಲಿ ಆಯಿತು ಪರವಾಗಿಲ್ಲ ಅಂದ್ಕೊಂಡು ಕ್ಯೂ ಎಲ್ಲ ನಿಂತ್ಕೊಂಡು ಹೋದರೆ ಇಲ್ಲಂತೂ ಇಲ್ಲೊಬ್ರಿಗೆ ದುಡ್ಡು ಕೊಡು, ಅಲ್ಲಿ ದುಡ್ಡು ಕೊಡು, ಇಲ್ಲಿ ದುಡ್ಡು ಕೊಡು, ಹೆಜ್ಜೆ ಹೆಜ್ಜೆಗೂ ಇಲ್ಲಂತೂ ದುಡ್ಡು ಕೊಡ್ತಾನೆ ಇರಬೇಕಪ್ಪ.
ಹಿಂಗೆ ಮಾಡೋದು.
ಚೇಂಜ್ ಅಂತೂ ಕರೆಕ್ಟಾಗಿ ತೊಗೊಂಬಂದು ಮತ್ತು ವಾಪಸ್ ಏನಾದರೂ ಒಂದು ಐವತ್ತು ರೂಪಾಯಿ ಅವ್ರ ಕೈ ಕೊಟ್ಬಿಟ್ರೆ ವಾಪಸ್ ಚೇಂಜೇ ಕೊಡಲ್ಲ, ಅವರೇ ಮಾಡ್ಕೊಂಬಿಡ್ತಾರೆ. ಕ ಇಲ್ಲಿ ನೀರು ಮಾಡಿ ಇದು ಮಾಡೋರ್ಗು ಬಿಡ್ತು ಬಿಡ್ತು ಅನ್ಸ್ಕೊಳ್ಳೋರ್ಗೆ ಬೇರೆ ದುಡ್ಡು ಕೊಡಬೇಕು.
ಬೆಳಗಿನ ಜಾವ ಮೂರು ಗಂಟೆಗೆ ಸ್ಟಾರ್ಟ್ ಆಗಿರೋದು ರಾತ್ರಿ ಹನ್ನೊಂದು ಗಂಟೆವರೆಗೂ ಇರುತ್ತಂತೆ ನೋಡಿ.
ಅಲ್ಲಿ ಟೋಕನ್ ಮಾಮೂಲಿ ದೇವಸ್ಥಾನದ ಕಡೆಯಿಂದ ಒಂದು ಟೋಕನ್ ತೊಗೋಬೇಕು, ಆಮೇಲೆ ಒಡೆಯೋರ್ಗೆ ಕೊಡಬೇಕು, ಆಮೇಲೆ ಮೊಟ್ಟೆ ಒಡೆಯೋರ್ಗೆ ಕೊಡಬೇಕು.
ಎಷ್ಟು ಜನ.
ಯಪ್ಪಾ ಎಷ್ಟು ದುಡ್ಡು ಇಸ್ಕೋತಾರೆ ಅಂದರೆ ಹೇಳೋಕ್ಕಾಗಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ನಮಗೆ ಒಂದು ಏನೋ ಒಂದು ಒಳ್ಳೆಯದಾಗತ್ತೆ ಅನ್ನೋ ಒಂದು ಇದರಿಂದ ಬಂದಿದ್ದೀವಿ. ಇವ್ರಿಗೂ ಕೂಡ ಒಂದು ಸೀಸನ್ ಅಲ್ವಾ, ಹಾಗಾಗಿ ಅವರು ಇದು ಮಾಡಿದ್ರು.
ಕಲ್ಲಲ್ವಾ?
ಸರಿ ಎಲ್ಲ ಮುಗಿಸ್ಕೊಂಡು
ನಾನು ಅನ್ಕೊಂಡೆ ಅನ್ಕೊಂಡೆ ನಾನು ಎಡಗಲ್ಲಲ್ವಾ ಮಾಡೋದು ಅಂತ. ಬಲ್ಗಲ್ ಒಂದಂಗೆ ಕೇಳಿಸ್ತು, ಬಲ್ಗಲ್ ಮಾಡಿದೆ.
ನಿಮ್ದು ಓಂ ಶಕ್ತಿದೆ ಯೋಚನೆ, ಬರೇ ಕಾಲಲ್ಲಿ ನಡ್ಕೊಂಡು ಹೋಗಿ. ನೀವು ಅವಾಗ್ಲೇ ತಾನೇ ಹಾಕೊಂಡು ಹೋಗೋದು. ಏನು ವೀಣಾ?
ಭಟ್ರುಗಳು ಇರ್ತಾರಲ್ಲ,
ಹ್ಞೂ, ಯಾವೆಲ್ಲ ಮಾಡಬಾರ್ದು ನಡಿ ವೀಣಾ.
ಅಂದ್ರೆ ನಮ್ಗೆ ತುಂಬಾ ಟಾರ್ಚರ್ ಕೊಟ್ಟಿರ್ತಾರಲ್ಲ ನಮ್ಮ ರಿಲೇಟಿವ್ ಅಲ್ಲಿ.
ಅಲ್ಲ, ಯಾರೇ ಆಗಲಿ ಅದೆಲ್ಲ ಮಾಡಬಾರ್ದು.
ಅದು ಮಾಮೂಲಿ ತಡೆನೇ.
ಹ್ಞೂ,
ಅವ್ರು ನಮ್ ತಂಟೆ ಬರ್ಬಾರ್ದು ಅಷ್ಟೇ. ಇಲ್ಲಿ ಇವ್ನಿಗೂ ಕೊಡ್ಬೇಕಾ?
ನಾವು ತಡೆ ಎಲ್ಲ ನಾವು ಒರೆಸ್ಕೊಂಡು ಮುಂದೆ ಮಾಡೋರನ್ನ ನೋಡ್ತಿದ್ದೆ.
ಅವನು ಕೇಳ್ತೀನಿ.
ಒಬ್ಬೊಬ್ರು ನೋಡಬಾರ್ದು ಅಂತಾರೆ, ಬಟ್ ಅದೆಲ್ಲ ಪಬ್ಲಿಕ್ಕಲ್ಲೇ ನಡೆಯೋದ್ರಿಂದ ಏನೂ ಮಾಡೋಕ್ಕಾಗಲ್ಲ. ನಾವು ಅದನ್ನೆಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಬಂದರೆ ಈ ತಾತ ಒಂದು ಕವಡೆ ಇಟ್ಕೊಂಡೈತೆ, ಇದು ದೇವ್ರ ಕವಡೆ, ನಾನು ನಿಮಗೆ ಕೊಡ್ತಾಯಿದ್ದೀನಿ, ಒಂದು ಕವಡೆಗೆ ನೂರು ರೂಪಾಯಿ ಅಂತೆ.
ಐವತ್ತು ರೂಪಾಯಿ ಚೇಂಜ್ ಕೊಡ್ರಿ. ಇಲ್ಲ ಕೊಡ್ರಿ ಐವತ್ತು. ನೀವು ಚೇಂಜ್ ಕೊಟ್ಬಿಟ್ರಿ ಅವ್ರು.
ಕವಡೆ ಕೊಟ್ಬಿಟ್ರು, ಬೇಡ ಬೇಡ ಅನ್ನೋಕ್ಕೆ ಅಂತೆಲ್ಲ ಕೊಟ್ಬಿಟ್ರು ಕೈಗೆ.
ತಡ್ರಿ ತಗಕ.
ನೂರು ರೂಪಾಯಿ ಕೊಡಿ, ನೂರು ರೂಪಾಯಿ ಕೊಡಿ ಅಂತ ಎಷ್ಟು ಹಿಂಸೆ ಟಾರ್ಚರ್ ಕೊಟ್ಟರು ಅಂದರೆ ಬೇಡ ಅಂದರೂ ಬಿಡ್ತಾಯಿಲ್ಲ. ಮತ್ತು ಏನಾದರೂ ಒಂದೊಂದು ಶಾಪ ಹಾಕ್ತಾರೆ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಮೋಸ ಹೋಗಿದ್ದೀವಿ, ಇನ್ನೇನು ಮಾಡೋಕ್ಕಾಗಲ್ಲ.
ಹಾಂ, ಚೇಂಜ್ ಇಟ್ಕೊ ಬಂದಿಲ್ಲ ಅಂದ್ರೆ ಸುಮ್ಮನೆ.
ಕೈಯಲ್ಲಿ ದುಡ್ಡು ಇಟ್ಕೊಂಡಿದ್ದೆ ನಾನು, ತಡೆ ಸಾಮಾನವ್ರಿಗೆ ದುಡ್ಡು ಕೊಡಬೇಕು ಅಂತ ಹಾಕೋವರೆಗೂ ಬಿಡಲಿಲ್ಲ ಅವರು.
ಹಾಂ, ತಗೊಳ್ರಿ, ಅವಳ ಹತ್ರನೇ ಇರ್ಬೇಕಲ್ಲ.
ಸರಿ ಅಂದ್ಬಿಟ್ಟು ನಾವು ಹಾಕ್ಬಿಟ್ಟು ಒಂದೊಂದು ಕವಡೆ ಕೊಟ್ಟರು ಬಂದು ನಾವು ಯಾವ ಥರ ಬಕ್ರ ಆದೋ ಅಂತ ನಾನು ಮಾತಾಡ್ಕೊಂಡು ಹೋಗ್ತಾಯಿದ್ದೆ. ಮತ್ತು ನಾವು ಮನೆ ಊರಿಂದ ಮಂಡ್ಯದಿಂದ ನಾನು ಟೂ ವೀಲರ್ ತೊಗೊಂಡು ಹೋಗೋದಿರೋದ್ರಿಂದ ನಾನು ಮತ್ತೆ ಟೂ ವೀಲರ್ನ ಅಲ್ಲಿ ನಿಲ್ಲಿಸ್ಬಿಟ್ಟು ಮತ್ತೆ ನಾವು ಬಸ್ ಹತ್ತೋ ಅಥವಾ ಟ್ರೈನಲ್ಲೋ ಹೋಗೋದಿತ್ತು. ಹಾಗಾಗಿ ಬೇಗ ಬೇಗ ಮುಗಿಸ್ಕೊಂಡು ದರ್ಶನಕ್ಕೆಲ್ಲ, ಯಾಕಂದರೆ ನಾವು ಭೂವರ ಸ್ವಾಮಿ ದೇವಸ್ಥಾನದಿಂದ ಬಂದಾಗಲೇ ನಾಲ್ಕು ಗಂಟೆ ಆಗೋಗಿತ್ತು ಉತ್ತರ ಮಾರಮ್ಮನ ದೇವಸ್ಥಾನಕ್ಕೆ ಬಂದಾಗ.
ನೀರವಿರೋ ದುಡ್ಡೆಲ್ಲ ಹೆಂಗೆ ಹಂಗಾಗ್ತಾವ್ ನೋಡು.
ಸರಿ ಮತ್ತೆ ಅದನ್ನೆಲ್ಲ ಅಲ್ಲೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಐದು ಐದುವರೆ ಆಗೋಗಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ತಡೆ ಎಲ್ಲ ಒಡೆಸ್ಕೊಂಡು ಬರೋ ಅಷ್ಟೊತ್ತಿಗೆ ಸರಿ ಆಯಿತು ಬೇಡ, ಕ್ಯೂ ನಿಂತ್ಕೊಳ್ಳೋಕ್ಕಾಗಲ್ಲ, ಎಷ್ಟೊಂದು ತುಂಬ ದೊಡ್ಡ ಕ್ಯೂ ಇದೆ ಅಂದ್ಬಿಟ್ಟು ನಮಗೂ ಬೇಡ ಅನ್ನಿಸ್ತು.
ಹೆಂಗೆ ಹೋಗೋದು ಈ ದರ್ಶನಕ್ಕೆ?
ಅಲ್ಲೇ ಸೈಡಲ್ಲಿ ಒಂದು ಸ್ವಲ್ಪ ಕಿಂಡಿನಲ್ಲಿ ದೇವ್ರು ಕಾಣಿಸ್ತಿತ್ತು.
ಆ ಕಡೆ ನಡೀರಿ, ಅಲ್ಲಿ ಹಿಂದೆಗಡೆ ಹೋಗೋಣ, ಮುಂದಗಡೆಯಿಂದ.
ಯಾಕಂದರೆ ದೇವ್ರು ಕೆಳಗಡೆ ಇರೋದ್ರಿಂದ ಸ್ವಲ್ಪ ಕಷ್ಟಪಟ್ಟು ಹೆಂಗೋ ದೇವ್ರನ್ನ ದರ್ಶನ ಮಾಡಿಕೊಂಡು ನೀನೇ ಕಾಪಾಡಮ್ಮ ತಾಯಿ ಅಂತ ಅಂದ್ಕೊಂಡು ನಾವು ಅಲ್ಲಿಂದ ಹೊರಟ್ಬಿಟ್ಟು
ಹತ್ತು ಗಂಟೆ ಆಗತ್ತಿರ್ತಾರೋ, ರಾತ್ರಿಗೆ ಬಂದ್ಬಿಟ್ರೆ ದರ್ಶನ ಮುಗಿಸ್ಕೊಂಡು.
ಚೆನ್ನಾಗಾಯ್ತು ದರ್ಶನ.
ಈ ದೇವಸ್ಥಾನದಲ್ಲಿ ಯಾವಾಗ್ಲೂ ಅದೇ ಬೇಜಾರು ವೀಣಾ, ಸುಮ್ಮನೆ ದುಡ್ಡು ದುಡ್ಡು ದುಡ್ಡು.
ಅಲ್ಲಿ ಬರ್ತಾ ಪಾಂಡವಪುರ ರೈಲ್ವೆ ಸ್ಟೇಷನ್ ಸರ್ಕಲಲ್ಲಿ ಮದ್ದೂರು ವಡೆ ಮಾರ್ತಾರೆ. ಇಲ್ಲಿಂದನೇ ಎಷ್ಟೋ ಜನ ಟ್ರೈನಲ್ಲಿ ವಡೆ ಮಾರ್ತಾರಲ್ಲ, ಅವರೆಲ್ಲ ಇಲ್ಲಿಂದನೇ ತೊಗೊಂಡೋಗೋದು. ಅಲ್ಲೆಲ್ಲ ಮಾರೋರ ಹತ್ರ ನಾವು ಇಪ್ಪತ್ತು ರೂಪಾಯಿ ಕೊಟ್ಟು ತೊಗೋಬೇಕಿತ್ತು. ಬಟ್ ಇಲ್ಲಿ ಇಲ್ಲಾಂದರೆ ಫ್ರೆಶ್ ಆಗಿ ಸಿಗುತ್ತೆ, ಚೆನ್ನಾಗೂ ಇರುತ್ತೆ, ಆರಿರಲ್ಲ, ಬಿಸಿ ಚೆನ್ನಾಗಿರುತ್ತಲ್ಲ ಅಂತ ತೊಗೊಂಡು ನಾವು, ನಾನು ಅಲ್ಲಿ ನನ್ನ ಫ್ರೆಂಡು ತಿಂದ್ಕೊಂಡು ಗಾಡಿನ ಮಂಡ್ಯದಲ್ಲಿ ಮಾ ಪಾರ್ಕಿಂಗ್ ಮಾಡಿಬಿಟ್ಟು ನಾವು ಬಸ್ ಹತ್ಕೊಂಡು ಸ್ಟಾರ್ಟ್ಲೈಟ್ ಬಂದು ಇಳಿದೋ. ಸ್ಟಾರ್ಟ್ಲೈಟ್ ಬಂದು ಇಳಿದ ತಕ್ಷಣ ನನ್ನ ಫ್ರೆಂಡು ಗಾಡಿ ಇಲ್ಲೇ ಇತ್ತಲ್ಲ, ಅದನ್ನು ಗಾಡಿ ತೊಗೊಂಡು ಮನೆಗೆ ಹೋಗೋಣ ಅಂತ ಹೋಗ್ತಾಯಿದ್ದೋ.
ಅಲ್ಲಿ ನೋಡು, ಅವಳು ಆಗ್ಲೇ ಎಷ್ಟು ಬೇಗ ಓಡ್ತಾವಳೆ. ಅವಳು ಇಳ್ದಿದ ತಕ್ಷಣ ಓಡ್ತಾವಳೆ.
ಮಿಡಲಲ್ಲಿ ಯಾರೋ ಒಬ್ಬರು ಬಸ್ಸಲ್ಲಿ ಸಿಕ್ಕಿದ್ರು, ಅವ್ರ ಬಗ್ಗೆ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದಾಗಿತ್ತು ನನ್ನ ಭೂವರ ಸ್ವಾಮಿ ದೇವಸ್ಥಾನದ vlog. Thank you for watching. See you the next vlog. ಹೀಗೆ ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ, ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ.
ಬನ್ನಿ, ಇಲ್ಲೇ ತಾನೇ ಅಂಡರ್ ಪಾಸಲ್ಲಿ ಇಳಿಬೇಕು ತಾನೇ.
ಏನಾದರೂ ಮಿಸ್ಟೇಕ್ ಇದ್ದರೆ ಇನ್ಫಾರ್ಮ್ ಮಾಡಿ, ನಾನು ಅದನ್ನು ತಿದ್ಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಅವಳು ಆಲೇ ಓಡೇ ಬಿಟ್ಲು.
ನಿಮ್ಮ ಮೆಸೇಜಸ್ಸು ನನಗೊಂದು ಸ್ಪೋರ್ಟಿವ್ನೆಸ್ ಸಿಗುತ್ತೆ, ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಒಂಬತ್ತುವರೆ, ನಮ್ಮ ಮನೆಯವ್ರದ್ದು ಹತ್ತು ಗಂಟೆ ಆಗತ್ತಂತೆ ಮುಗಿಯಕ್ಕೆ.
Thank you, thank you for watching.